ನಮಸ್ಕಾರ ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಸಂಘಗಳಂತ ಹೇಳ್ಬಿಟ್ಟು ಹೇಳಿಕೆಗಳನ್ನ ಕೇಳ್ತಾ ಇದ್ರಿ. ಹೌದು, ಗೃಹಲಕ್ಷ್ಮಿ ಸಂಘಗಳು ಪ್ರಾರಂಭವಾಗ್ತಾ ಇದೆ. ಒಂದು ಲಕ್ಷದವರೆಗೂ ಕೂಡ ನಿಮಗೆ ಸಬ್ಸಿಡಿ, ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಸಿಗ್ತಾ ಇದೆ. ಹಾಗಾದ್ರೆ ಈ ಒಂದು ಸಾಲವನ್ನ ನಾವು ಹೇಗೆ ಪಡ್ಕೊಳ್ಬಹುದು, ಇದಕ್ಕೆ ಅಪ್ಲಿಕೇಶನ್ ಹೇಗಾಗ್ಬೇಕು, ಇದಕ್ಕೆ ಎಲಿಜಿಬಿಲಿಟಿ ಏನೇನ್ ಇರ್ಬೇಕು, ಅದೇ ರೀತಿಯಾಗಿ ಎಂತಹ ಮಹಿಳೆಯರಿಗೆ ಇದು ಸಿಗ್ತಾ ಇದೆ. ಅದೇ ರೀತಿಯಾಗಿ ಈ ಕಡೆ ನಿಮ್ಮ ಮನೆಯಲ್ಲಿ ಕೂಡ ವಿದ್ಯಾರ್ಥಿಗಳು ಕೂಡ ಇರ್ಬೋದು ಅಲ್ವಾ, ಇಂತಹ ವಿದ್ಯಾರ್ಥಿಗಳಿಗೆ ಕೇಂದ್ರ ಸರ್ಕಾರದಿಂದ ಇಪ್ಪತ್ತು ಸಾವಿರ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ಹಾಗಾದ್ರೆ ಈ ಒಂದು ಸ್ಕಾಲರ್ಶಿಪ್ ಅನ್ನ ನಾವು ಯಾವ ರೀತಿಯಾಗಿ ಪಡ್ಕೊಳ್ಳೋದು, ಅದೇ ರೀತಿಯಾಗಿ ಬಸ್ ಸಂಚಾರ ಕೂಡ ಬಂದ್ ಆಗಲಿದೆ ಅಂತಕ್ಕಂಥ ಹೇಳಿಕೆಗಳು ಕೇಳಿ ಬರ್ತಾ ಇದ್ವಿ. ಅದು ನಿಮಗೆ ಗೊತ್ತಿದೆ. ಫೋನ್ ಪೇ ಮತ್ತು ಗೂಗಲ್ ಪೇ ಯೂಸ್ ಮಾಡಿ, ಸ್ಕ್ಯಾನರ್ನ ಯೂಸ್ ಮಾಡಿ ವಹಿವಾಟು ಮಾಡಿರ್ತಕ್ಕಂತಹ ಅಂಗಡಿಗಳ ಮೇಲೆ, ಹೆಚ್ಚಿನ ಟ್ರಾನ್ಸಾಕ್ಷನ್ ಮಾಡಿದವರ ಮೇಲೆ ಈಗ ನೋಟಿಸ್ ವಾಣಿಜ್ಯ ಇಲಾಖೆಯಿಂದ ಬಂದಿರತಕ್ಕಂಥದ್ದು. ಅದಕ್ಕೋಸ್ಕರ ಸ್ಟ್ರೈಕ್ ನಡೀತಾ ಇದೆ, ಅದಕ್ಕೋಸ್ಕರ ಬಂದ್ ಆಗ್ತಾ ಇದೆ ಅನ್ನುವಂತಹ ಊಹಾಪೋಹಗಳು ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ಒಂದಿಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಟೋಟಲಿ ಮೂರು ಟಾಪಿಕ್ ಗಳನ್ನ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಾಗಿರ್ತಕ್ಕಂತಹ ಟಾಪಿಕ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡು ತಿಳ್ಕೊಳ್ಬಹುದು. ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕಾಗಿರುವಂತಹ ವಿಷಯನೇ. ಸೊ ಎಲ್ಲವೂ ಕೂಡ ಆದಷ್ಟು ಕ್ಲಿಯರ್ ಆಗಿ ನೀವು ತಿಳ್ಕೊಂಡಿದ್ದೆ ಆದ್ರೆ ನೀವು ಈ ಕಡೆ ಗೃಹಲಕ್ಷ್ಮಿ ಸಂಘಗಳನ್ನ ಪಡ್ಕೊಳ್ಬಹುದು. ವಿದ್ಯಾರ್ಥಿಗಳಿಗೆ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಮಕ್ಕಳಿಗೆ ಇಪ್ಪತ್ತು ಸಾವಿರ ಹಣವನ್ನ ಪಡ್ಕೊಳ್ಬಹುದು. ಈ ಕಡೆ ಬಸ್ ಸಂಚಾರದಲ್ಲಿ ಯಾರಾದ್ರೂ ಆ, ಚಲಿಸ್ತಾ ಇದ್ರೆ, ನೀವು ಸಂಚಾರ ಮಾಡೋರಿದ್ರೆ ಅದು ಕೂಡ ನಿಮಗೆ ಕ್ಲಾರಿಟಿ ಸಿಗತ್ತೆ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಒಂದು ಗೃಹಲಕ್ಷ್ಮಿ ಸಂಘಗಳು ಅಂತ ಪ್ರಾರಂಭವಾಗ್ತಾ ಇದೆ. ಇದು ಆರನೇ ಗ್ಯಾರಂಟಿ ಅಂತ ಅನ್ಕೊಂಡ್ರು ಏನ್ ತಪ್ಪಾಗ್ಲಿಕ್ಕಿಲ್ಲ. ಇದು best one of the scheme Gruhalakshmi ಯೋಜನೆ. ಇದು ಭಾರತದಾದ್ಯಂತಹ ಸದ್ದು ಮಾಡ್ತಕ್ಕಂತಹ ಸ್ಕೀಮು. ಅದೇ ರೀತಿಯಾಗಿ ಸಂಘಗಳನ್ನು ಕೂಡ ಪ್ರಾರಂಭ ಮಾಡಿದ್ದೆ ಆದ್ರೆ ಇದರಿಂದ ಬಹುತೇಕ ಎಲ್ಲ ಫಲಾನುಭವಿಗಳಿಗೂ ಕೂಡ ಹೆಲ್ಪ್ ಆಗತ್ತೆ. ಹೌದು, ಈಗಾಗಲೇ ಫೈನಾನ್ಸ್ ಗಳನ್ನ ತೆಗೆದುಕೊಳ್ಳಿ ಅಥವಾ ಪ್ರೈವೇಟ್ ಬ್ಯಾಂಕ್ ಗಳನ್ನ ತೆಗೆದುಕೊಳ್ಳಿ, ನೀವು ಯಾವುದೇ ವಾಹನಗಳನ್ನ ಖರೀದಿ ಮಾಡಿದ್ರು ಸಹಿತ ಇಲ್ಲಿ ಸಬ್ಸಿಡಿ ಮುಖಾಂತರ ಹಣ ಸಿಗೋದಿಲ್ಲ. ಆ, ಇಲ್ಲಿ ನೀವು ಕಂತು ವೈಸ್ ಕಟ್ಟಬೇಕಾಗತ್ತೆ. ಬಹಳಷ್ಟು ಆ, ಇಲ್ಲಿ ಬಡ್ಡಿಯನ್ನ ವಿಧಿಸ್ತಾರೆ. ಒಂದು ದಿನ ನೀವು ತುಂಬೋದು ಲೇಟ್ ಮಾಡಿದ್ದೆ ಆದ್ರೆ, ಅಂದ್ರೆ ತಡ ಮಾಡಿದ್ದೆ ಆದ್ರೆ ನಿಮ್ಗೆ ಐದ್ನೂರು ರೂಪಾಯಿ ದಂಡ ವಿಧಿಸಬಹುದು. ದಿನ ದುಡಿದ್ರೆ ಐದ್ನೂರು ರೂಪಾಯಿ ದುಡಿಯೋದು ತಪ್ಪಿದಲ್ಲ, ಆದ್ರೆ ಅದೇ ಐದ್ನೂರು ರೂಪಾಯಿನ ತಂದು ಇವ್ರಿಗೆ ಕೊಡೋದಾಗತ್ತೆ. ಹಾಗಾಗಿ ಇಂತಹ ಎಲ್ಲ ಪ್ರೈವೇಟ್ಗಿಂತನೂ ಒನ್ ಆಫ್ the ಈಗ ಹೊಸ ಸ್ಕೀಮ್ ಬರ್ತಾ ಇದೆ ಗೃಹಲಕ್ಷ್ಮಿ ಸಂಘಗಳಂತ. ಇಲ್ಲಿ ಗೋರ್ಮೆಂಟ್ದು, ಸರ್ಕಾರದ್ದು, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಅದ್ರ ಬಗ್ಗೆ ಮೊನ್ನೆ ಚರ್ಚೆ ಮಾಡಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ನಾನು ಅದ್ರ ಬಗ್ಗೆನೂ ಕೂಡ ಕ್ಲಿಪ್ ಸಮೇತ ಮತ್ತೊಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ಈ ಗೃಹಲಕ್ಷ್ಮಿ ಸಂಘಗಳನ್ನ ನಾವು ಪ್ರಾರಂಭ ಮಾಡ್ತಾ ಇದ್ವಿ. ಈ ಸಂಘಗಳು ಪ್ರಾರಂಭ ಮಾಡದೆ ಆದ್ರೆ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ಗ್ರಾಮದಲ್ಲಿ, ಪ್ರತಿ ತಾಲೂಕಿನಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕೂಡ ಇರ್ತಕ್ಕಂತಹ ಮಹಿಳೆಯರಿಗೆ ಈ ಸಂಘಗಳನ್ನ ಮುಟ್ಟಿಸುವಂತಹ ಕೆಲಸ ಮಾಡ್ತೀವಿ. ಇದರಿಂದ ಅವರ ಬೆಳವಣಿಗೆಗೆ ತುಂಬಾನೇ ಹೆಲ್ಪ್ ಆಗತ್ತೆ. ಇಲ್ಲಿ ಮತ್ತೊಂದು ನಿಮಗೆ ಬೆಸ್ಟ್ ಏನಪ್ಪಾ ಅಂದ್ರೆ, ಈ ಕಡೆ ಗೃಹಲಕ್ಷ್ಮಿ ಹಣ ಜಮಾ ಆಗಿದ್ದೆ ಆದ್ರೆ ಈ ಕಡೆ ಗೃಹಲಕ್ಷ್ಮಿ ಸಂಘಗಳನ್ನ ಪಡ್ಕೊಳ್ತೀರಿ. ಇಲ್ಲಿ ಗೃಹಲಕ್ಷ್ಮಿಯರು ನೀವು ಅರ್ಹತೆ ಇದ್ದಿದ್ದೆ ಆದ್ರೆ ಈ ಕಡೆ ಗೃಹಲಕ್ಷ್ಮಿ ಸಂಘಗಳಿಗೂ ಕೂಡ ಅರ್ಹತೆ ಇದ್ದ ಹಾಗೇನೆ ಒಂದು ವೇಳೆ ಈ ಹಣವನ್ನ ಪಡ್ಕೊಳ್ತಾ ಇದ್ರೆ ಆ ದುಡ್ಡನ್ನು ಕೂಡ ಪಡ್ಕೊಳ್ತೀರಿ. ಈ ದುಡ್ಡನ್ನ ಪಡ್ಕೊಂಡಾದ್ಮೇಲೆ ಅದನ್ನೇ ದುಡ್ಡನ್ನ ಇಲ್ಲಿ ಸಂಘಗಳಲ್ಲಿ ತುಂಬುವುದು. ಹಿಂಗ ಮಾಡ್ಬೇಕು ನೀವು. ಅಂದ್ರೆ ಈ ಕಡೆ ಸಂಘಗಳನ್ನ ತೆಗೆದುಕೊಳ್ಬೇಕು, ಈ ಕಡೆ ಗೃಹಲಕ್ಷ್ಮಿ ಹಣ ಜಮಾ ಆದಾಗೆ ಅದನ್ನ ಸಂಘನಲ್ಲಿ ತುಂಬಿ ಬಿಡಬೇಕು. ಈ ರೀತಿ ನೀವು ತುಂಬ್ತಾ ತುಂಬ್ತಾ ಹೋದ್ರೆ ಈಗ ಸುಮಾರು ಇಪ್ಪತ್ತು ಕಂತುಗಳು ಜಮಾ ಆಗಿದ್ದಾವೆ. ನಲ್ವತ್ತು ಸಾವಿರ ಸರ್ಕಾರದಿಂದ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಜಮಾ ಆಗಿದೆ. ಯಾರು ಲೇಟ್ ಆಗಿ ಅರ್ಜಿ ಸಲ್ಲಿಸಿದ್ರಿ ಅವ್ರಿಗೊಂದೊಂದು ಕಂತುಗಳು ಮಿಸ್ ಆಗಿದೆ. ಆದ್ರೆ ಇಲ್ಲಿ ಕಂಟಿನ್ಯೂಸ್ ಆಗಿ ಜಮಾ ಮಾಡ್ಕೊಂಡವರಿಗೆ ನೋಡಿ ನಲ್ವತ್ತು ಸಾವಿರ ಜಮಾ ಆದಾಗ ಆಗುತ್ತೆ. ಹೋಗ್ಲಿ ಮೂವತ್ತು ಸಾವಿರನಾದ್ರೂ ಜಮಾ ಆಗಿದೆ ಅಲ್ವಾ, ಆ ಒಂದು ದುಡ್ಡನ್ನ ಇಲ್ಲಿ ತುಂಬಿದ್ದೆ ಆದ್ರೆ ಇನ್ನು ಎಪ್ಪತ್ತು ಸಾವಿರ ಉಳ್ದಂಗ ಆಗತ್ತೆ. ಅಂದ್ರೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಇನ್ನೂ ಕೂಡ ಸಂಘಗಳು ಪ್ರಾರಂಭವಾಗಿಲ್ಲ. ಪ್ರಾರಂಭವಾದ ಮೇಲೆ ಈ ರೀತಿ ನೀವು ಮಾಡ್ಬೋದು. ಅಷ್ಟು ಮಾಡಿದ್ರೆ ನೀವು ಡೆಫಿನೆಟ್ಲಿ ನಿಮಗೆ ಮತ್ತಷ್ಟು ಹೆಲ್ಪ್ ಆಗುತ್ತೆ. ಅಷ್ಟೊಂದು ಭಾರ ಬೀಳೋದಿಲ್ಲ. ನೀವು ದುಡ್ದೇ ತಂದು ಮುಟ್ಟಿಸ್ಬೇಕಂತೇನಿಲ್ಲ. ಈ ಕಡೆ ಗೃಹಲಕ್ಷ್ಮಿ ಹಣ ಬರುತ್ತೆ, ಈ ಕಡೆ ಗೃಹಲಕ್ಷ್ಮಿ ಸಂಘನಲ್ಲಿ ಅದನ್ನ ತುಂಬಿ ಬಿಟ್ರೆ ಕ್ಲಿಯರ್ ಆಗಿಬಿಡುತ್ತೆ. ಈ ರೀತಿ ನೀವು ಮಾಡ್ಕೊಳ್ತಾ ಹೋದ್ರು ನಿಮಗೆ ಬೆಟರು. ಇದು ಸರ್ಕಾರದಿಂದ ಬಂದಿರತಕ್ಕಂತಹ ಇನ್ಫಾರ್ಮೇಶನ್. ಸೊ ಸಂಘಗಳನ್ನ ಅತಿ ಶೀಘ್ರದಲ್ಲಿ ಪ್ರಾರಂಭ ಮಾಡಲಿದ್ದಾರೆ. ಸೊ ಗೃಹಲಕ್ಷ್ಮಿಯರಿಗೆ ಯಾರ್ಯಾರು ಅರ್ಹತೆ ಹೊಂದಿದ್ದೀರಿ ಅವರು ಈ ಸಂಘಗಳನ್ನ ಪಡ್ಕೊಳ್ಬೋದು ಅಂತ ಹೇಳಿದ್ದಾರೆ. ಇದಕ್ಕೆ ಎಲಿಜಿಬಿಲಿಟಿ ಏನ್ ಇರುತ್ತೆ ಏನ್ ಇರಲ್ಲ ಅನ್ನುವಂತಹ ಹೇಳುವ ಹೇಳುವಂತಹ ಅವಶ್ಯಕತೆ ಇಲ್ಲ. ಒಟ್ಟಾರೆಯಾಗಿ ನೀವು ಗೃಹಲಕ್ಷ್ಮಿ ಫಲಾನುಭವಿಗಳಿದ್ರಿ, ನಿಮ್ಗೆ ದುಡ್ಡು ಜಮಾ ಆಗ್ತಾ ಇದೆ ಅಂದ್ರೆ ನಿಮ್ಗೆ ಸಂಘಗಳು ಕೂಡ ಸಿಗತ್ತೆ. ಇಷ್ಟು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಹತ್ರ B P L ration card ಇರಬೇಕು. ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ಎಲ್ಲ ರೀತಿಯಾಗಿ ಅರ್ಹತೆಯನ್ನ ಹೊಂದಿರಬೇಕು. ಆ ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ ಪೇ ಮಾಡಬಾರದು. ಎಷ್ಟು ಮಾಡೋದೇ ಆದ್ರೆ ನಿಮ್ಗೆ ಎಲಿಜಿಬಿಲಿಟಿ ಇದ್ದ ಹಾಗೇನೆ. ಸೊ ಹಾಗಾದ್ರೆ ಈ ಒಂದು ರೇಷನ್ಸ್ ಕಾರ್ಡ್ ಇದ್ದಂತವರಿಗೆ ಅದೇ ರೀತಿಯಾಗಿ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿ ವೇತನ ಕೂಡ ಸಿಗ್ತಾ ಇದೆ. ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತೆ ಅಂದ್ರೆ ರೇಷನ್ ಕಾರ್ಡಿನೇ ಇದ್ದರೆ ಅಷ್ಟೇ ಅಲ್ಲ, ಆ ರೇಷನ್ ಕಾರ್ಡ್ನಲ್ಲಿ ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇದ್ದಂತಹ ವಿದ್ಯಾರ್ಥಿಗಳಿಗೆ, ಸೊ ನಿಮ್ಮ ನೀವು ವಿದ್ಯಾರ್ಥಿಗಳಿದ್ರೆ ಅಂತ ಅನ್ಕೊಳ್ಳಿ, ನಿಮ್ಮ ತಂದೆಯ ಇನ್ಕಮ್ ಕಾಸ್ಟ್ನಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಒಳಗಡೆ ಇರಬೇಕು ವಾರ್ಷಿಕ ಇನ್ಕಮು. ಅಂದ್ರೆ ಕುಟುಂಬದ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಒಳಗಡೆ ಇದ್ದಿದ್ದಾದ್ರೆ ನಿಮಗೆ ಇದು B P L ration card ಇದ್ದ ಹಾಗೇನೆ ಆ ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಒಳಗಡೆ ಇದ್ರೆ ಈ ಒಂದು ಯೋಜನೆ ನಿಮಗೆ ಸಿಗತ್ತೆ. ಹೌದು, ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಯೋಜನೆ ಆಗಿರತ್ತೆ. ಸೊ ಈ ಒಂದು ವಿದ್ಯಾರ್ಥಿಗಳಿಗೆ ಪ್ರಧಾನ ಮಂತ್ರಿ ಉಚ್ಚತರ ಶಿಕ್ಷಾ ಪ್ರೋತ್ಸಾಹ ಯೋಜನೆ ಅಂತೆ. ಸೊ ಈ ಒಂದು ಯೋಜನೆಯಲ್ಲಿ ನಿಮಗೆ ಇಪ್ಪತ್ತು ಸಾವಿರ ಹಣ, ಮೂವತ್ತು ಸಾವಿರ ಹಣ ಈ ರೀತಿ ನಿಮಗೆ ವಿದ್ಯಾರ್ಥಿ ವೇತನ ಸಿಗ್ತಾ ಇರ್ತಕ್ಕಂಥದ್ದು. ಅಂತಹ ಎಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಈ ಒಂದು ವೇತನ ಸಿಗ್ತಾ ಇದೆ ಅಂತ ನೋಡೋದಾದ್ರೆ U G, P G, medical ಮತ್ತು ಇಂಜಿನಿಯರಿಂಗ್ ಕೋರ್ಸುಗಳನ್ನ ಮಾಡ್ತಾ ಇರ್ತಕ್ಕಂತಹ ಕಲಿತಕ್ಕಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಇದಕ್ಕೆ ಎಲಿಜಿಬಿಲಿಟಿ ಏನಿರ್ಬೇಕು, ವಯ ವಯಸ್ಸು ಏನಾಗಿರ್ಬೇಕು ಅಂತ ಹೇಳೋದಾದ್ರೆ ಹದಿನೆಂಟರಿಂದ ಇಪ್ಪತ್ತೈದು ವಯಸ್ಸಿನ ಒಳಗಿರ್ತಕ್ಕಂತಹ ನಡುವು ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಇದು ಸಿಗ್ತಾ ಇದೆ. ಪುರುಷರಾಗಿರ್ಲಿ ಮಹಿಳೆಯರಾಗಿರ್ಲಿ ನಿಮಗೆ ಇಪ್ಪತ್ತು ಸಾವಿರ ಅದಕ್ಕಿಂತ ಹೆಚ್ಚಿನ ವೇತನ ಸಿಗುವಂಥದ್ದು. ಹಾಗಾದ್ರೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ವಿ ಸಿ ನಲ್ಲಿ ಇಂಟರ್ನಲ್ ನಲ್ಲಿ ಎಂಬತ್ತರಕ್ಕಿಂತ ಹೆಚ್ಚಿನ ಪರ್ಸೆಂಟೇಜ್ ಕೂಡ ನೀವು ಮಾಡಿರ್ಬೇಕಾಗತ್ತೆ. ಸೊ ಇಂತಹ ಫಲಾನುಭವಿಗಳಿಗೆ ಈ ಒಂದು ಯೋಜನೆ ಸಿಗ್ತಾ ಇದೆ. ವಾರ್ಷಿಕ ಆದಾಯ, ಕುಟುಂಬದ ವಾರ್ಷಿಕ ಆದಾಯ ಅತಿ ಕಡಿಮೆ ಇರಬೇಕು, ಒಂದು ಲಕ್ಷ ಇಪ್ಪತ್ತು ಸಾವಿರ ಅಂತ ಹೇಳಿದೀನಿ. ಅದಕ್ಕಿಂತ ಕಡಿಮೆ ಇದ್ದಿದ್ದೆ ಆದ್ರೆ ನೀವು ಇದಕ್ಕೆ ಎಲಿಜಿಬಿಲಿಟಿಯನ್ನ ಹೊಂದಿರ್ತೀರಿ. ಸೊ ಆಗ ಮಾತ್ರ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯ. ಇನ್ನು ಅಕ್ಟೋಬರ್ ಮೂವತ್ತೊಂದು ಇದಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಅಷ್ಟರೊಳಗಾಗಿ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಲೇಬೇಕಾಗತ್ತೆ. ಅಷ್ಟರೊಳಗೆ ಅಪ್ಲಿಕೇಶನ್ ಹಾಕಿ ಈ ಒಂದು ಯೋಜನೆಗೆ ಆ ದುಡ್ಡನ್ನ ಪಡ್ಕೊಳ್ಬಹುದು. ನಿಮಗೆ ಮುಂದಿನ ಎಜುಕೇಶನ್ ನಲ್ಲಿ ಹೆಲ್ಪ್ ಆಗ್ಬಹುದು. ಈ ಒಂದು ಯೋಜನೆ ಪ್ರತಿ ವರ್ಷದಲ್ಲಿಯೂ ಕೂಡ ಎಂಬತ್ತೆರಡು ಸಾವಿರ ವಿದ್ಯಾರ್ಥಿಗಳನ್ನ ಪ್ರತಿ ವರ್ಷನೂ ಕೂಡ ಹೆಚ್ಚಾಗಿ, ಅಂದ್ರೆ ಈ ಒಂದು ವರ್ಷ ಮುಗಿತಂತ ಅನ್ಕೊಳ್ಳಿ, ಮುಂದಿನ ವರ್ಷ ಮತ್ತೆ ಎಂಬತ್ತೆರಡು ಸಾವಿರ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿರ್ತಾರೆ ಹೊಸದಾಗಿ. ಈ ರೀತಿ ಪ್ರತಿ ಪ್ರತಿ ವರ್ಷನೂ ಕೂಡ ಎಂಬತ್ತೆರಡು ಸಾವಿರಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಹೊಸದಾಗಿ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕಿರ್ತಾರೆ. ಸೊ ಅವರ ಎಜುಕೇಶನ್ ಮುಗಿವರೆಗೂ ಕೂಡ ಸ್ಕಾಲರ್ಶಿಪ್ ಜಮಾ ಆಗಿರ್ತದೆ. ಅಂದ್ರೆ ಈಗ ಇಂಜಿನಿಯರಿಂಗ್ ಕೋರ್ಸ್ ಕಲಿತಾ ಇದಾರೆ ಅನ್ಕೊಳ್ಳಿ ಅನ್ಕೊ ಅನ್ಕೊಳ್ಳಿ ಆ ಇಂಜಿನಿಯರಿಂಗ್ ಮುಗಿವರೆಗೂ ಕೂಡ ಇದನ್ನ ಹಣವನ್ನ ಪಡ್ಕೊಳ್ತಾ ಇರ್ತಾರೆ. ವಾರ್ಷಿಕವಾಗಿ ಇಪ್ಪತ್ತು ಸಾವಿರ, ವಾರ್ಷಿಕವಾಗಿ ಇಪ್ಪತ್ತೈದು ಸಾವಿರ ಈ ರೀತಿ ಹೆಚ್ಚಾಗಿ ಜಮಾ ಆಗ್ತಾ ಇರತ್ತೆ. ಇನ್ನು ಈ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ನೀವು ಏನ್ ಮಾಡ್ಬೇಕಂದ್ರೆ ರಾಷ್ಟ್ರೀಯ ವಿದ್ಯಾರ್ಥಿ ವೇತನ ಪೋರ್ಟಲ್ಗೆ ನೀವು ಹೋಗ್ಬೇಕಾಗತ್ತೆ. ಈ ಒಂದು ವೆಬ್ಸೈಟ್ಗೆ ನೀವು ಹೋಗಿದ್ದೆ ಆದ್ರೆ ನೀವು ಈ ಒಂದು ಸ್ಕಾಲರ್ಶಿಪ್ ಅನ್ನ ಕಣ್ ಕಾಣ್ತೀರಿ. ಅಲ್ಲಿ ನೀವೇನ್ ಮಾಡ್ಬೇಕು, ಸರಿಯಾಗಿ ಲಾಗಿನ್ ಅನ್ನ ಮಾಡ್ಕೊಳ್ಬೇಕು ಮೊದಲು. ಸೊ ಲಾಗಿನ್ ಮಾಡ್ಕೊಂಡ ತಕ್ಷಣ ಅಲ್ಲಿ ಅಪ್ಲಿಕೇಶನ್ ಹಾಕೊಂಡು, ಅಥವಾ ನೀವು ಸಿ ಎಸ್ ಸೆಂಟರ್ ಗ್ರಾಮವನ್ನು ಕರ್ನಾಟಕ ಒನ್ಗಳಿಗೆ ಕೂಡ ಹೋಗಿ ಭೇಟಿ ಕೊಟ್ರೆ ಇದರ ಹೆಚ್ಚಿನ ಮಾಹಿತಿ ಸಿಗತ್ತೆ. ಓಕೆನಾ? ಸೊ ಅಷ್ಟು ಮಾಡಿದ್ರೆ ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೂಡ ಸಿಗತ್ತೆ, ಅಪ್ಲಿಕೇಶನ್ ಕೂಡ ಹಾಕ್ಬೋದು. ಆದಷ್ಟು ಸ್ಕಾಲರ್ಶಿಪ್ಗಳಿಗೆ ನೀವು ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ ಆಗಿರಲಿ, P U C marks card ಆಗಿರಲಿ, ನೀವು ಕಲಿತಕ್ಕಂತಹ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳನ್ನು ಕೂಡ ಅಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ನಿಮಗೆ ಸರಿಯಾಗಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರ್ತಿದ್ದೆ ಆದರೆ ನೀವು ರಾಷ್ಟ್ರೀಯ ವಿದ್ಯಾರ್ಥಿ ವೇತನಕ್ಕೆ ನೀವು ಹೋಗಿ ಅಪ್ಲಿಕೇಶನ್ ಹಾಕ್ಬೋದು, ಅಥವಾ ನೀವು ಗ್ರಾಮವನ್ನು ಕರ್ನಾಟಕ ಒನ್ಗಳಿಗೆ ಹೋಗಿ ಭೇಟಿ ಕೊಡ್ಬೋದು ಸಿ ಎಸ್ ಸೆಂಟರ್ಗಳಿಗೆ. ಅಲ್ಲಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ಅಲ್ಲಿ ಅಪ್ಲೈ ಕೂಡ ಮಾಡ್ಕೊಳ್ಬೋದು. ಸೊ ನಿಮ್ಮ ಕಾಲೇಜಲ್ಲಿ ಕೂಡ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದು. ಅಲ್ಲಿ ಕೂಡ ಒಂದು ಸ್ವಲ್ಪ ಡಾಕ್ಯುಮೆಂಟ್ಸ್ಗಳನ್ನ ಕೊಡಬೇಕಾಗಿರುತ್ತೆ. ಈಗ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನಲ್ಲಿ ಕೂಡ ಅದೇ ಆಗಿತ್ತು. ಇಲ್ಲಿ ಒಂದ್ ಕಡೆ ಅಪ್ಲಿಕೇಶನ್ ಹಾಕಿದ್ದೆ ಆದ್ರೆ ಅದನ್ನ ಹೋಗಿ ನಮ್ಮ ಕಾಲೇಜ್ನಲ್ಲಿ ಕೊಡಬೇಕಾಗಿತ್ತು. ಸೊ ಅಂತಹ ಒಂದು ಕೆಲಸ ಕೂಡ ಇರಬೇಕಾಗತ್ತೆ. ಸೊ ಅದು ಕೂಡ ಇಲ್ಲಿ ಇರಬಹುದು. ಅದಕ್ಕೆ ಹೋಗಿ ಹೆಚ್ಚಿನ ಮಾಹಿತಿಯನ್ನ ನಿಮ್ಮ ಕಾಲೇಜ್ನಲ್ಲಿ ಕೂಡ ತಿಳ್ಕೊಳ್ಬಹುದು. ಇನ್ನು ಈ ಬಸ್ ಸಂಚಾರ ನಿಮಗೆ ಗೊತ್ತಿರ್ತಕ್ಕಂಥದ್ದು, ಇಲ್ಲಿ ಹೆಚ್ಚಿನ ಅವಶ್ಯಕತೆ ಹೇಳುವಂತಹ ಅವಶ್ಯಕತೆ ಏನಿಲ್ಲ. ಸೊ ಇಲ್ಲಿ ಯಾರು ಹೆಚ್ಚಿನ ಸ್ಕ್ಯಾನರ್ಗಳಿಂದ ವಹಿವಾಟು ಮಾಡಿದಾರಲ್ವಾ ಅಂತಹ ಎಲ್ಲಾ ಕಿರಾಣಿ ಶಾಪ್ಗಳಿಗೆ, ಈಗ ಮೆಡಿಕಲ್ ಆಗಿರ್ಲಿ, ಬೇಕರಿಗಳಾಗಿರ್ಲಿ, ಬೀಡಿ ಸಿಗರೇಟ್ ಮಾರುವಂತಹ ಚಿಕ್ಕ ಚಿಕ್ಕ ಪುಟ್ಟ ಸಣ್ಣ ಕಿರಾಣಿ ಶಾಪ್ಗಳಲ್ಲಿ ಕೂಡ ಈಗ ವಾಣಿಜ್ಯ ಇಲಾಖೆ ನೋಟಿಸ್ ಅನ್ನ ಹೊರಡಿಸಿದೆ. ಸುಮಾರು ನಲವತ್ತು ಲಕ್ಷ ನೀವು ಕಟ್ಟಬೇಕು ಜಿ ಎಸ್ ಟಿಯನ್ನ. ಇನ್ಕಮ್ ಟ್ಯಾಕ್ಸ್ ಅನ್ನ ನೀವು ಒಂದು ಲಕ್ಷ ಈಗ ಒಂದು ಕೋಟಿ ಐವತ್ತು ಲಕ್ಷ ಕಟ್ಟಬೇಕು. ಈ ರೀತಿ ಒಂದು ಕೋಟಿನೂ ಕೂಡ ಒಂದೊಂದು ಕಡೆ ಕೊಟ್ಟಿದ್ದಾರೆ. ಇದು ಬೆಂಗಳೂರಿನಲ್ಲಿ ಇರ್ತಕ್ಕಂತಹ ಆ ಕೆಲಸ ಕಾರ್ಮಿಕರಿಗೆ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಅಂದ್ರೆ ಈಗ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂತಹ ಎಲ್ಲ ಕಾರ್ಮಿಕರಲ್ಲಿ ಹೆಚ್ಚಿನ ವಹಿವಾಟವನ್ನ ಹೊಂದಿರತಕ್ಕಂತಹ ಕಾರ್ಮಿಕರಿಗೆ, ಧಾರವಾಡ ಆಗಿರ್ಲಿ, ಹುಬ್ಬಳ್ಳಿ ಆಗಿರ್ಲಿ, ಕೋಲಾರ ಆಗಿರ್ಲಿ, ಇಲ್ಲಿ ಎಲ್ಲವೂ ಕೂಡ ಕೂಡ ಹೆಚ್ಚಿನ ವಹಿವಾಟನ್ನ ಯಾರು ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ನೋಟಿಸ್ ಹೋಗಿದೆ ಅಂತೆ. ಸೊ ಅವರ ವಾರ್ಷಿಕ ಆದಾಯ ಬಹಳ ಆದ್ರೆ ಮೂರು ಲಕ್ಷನೂ ಆಗೋದಿಲ್ಲ ವಾರ್ಷಿಕವಾಗಿ. ಅಂತಹ ಫಲಾನುಭವಿಗಳಿಗೆ, ಅಂತಹ ಸಾರಿ ಅಂತಹ ವ್ಯಾಪಾರಿಗಳಿಗೆ ಒಂದು ಕೋಟಿ ಅಥವಾ ನಲವತ್ತು ಲಕ್ಷ ಐವತ್ತು ಲಕ್ಷ ಈ ರೀತಿ G S T income tax ಕಟ್ಟಬೇಕಂದ್ರೆ ಅವ್ರು ಎಲ್ಲಿಂದ ಕಟ್ಟಬೇಕು? ನಾವು ಸತ್ತೋಗ್ತೀವಿ ಅಥವಾ ಈ ದುಡ್ಡನ್ನ ಕಟ್ಟೋದಿಲ್ಲ, ನಾವು ಸತ್ತೋಗ್ತೀವಿ ಆದ್ರೂ ನಾವು ದುಡ್ಡನ್ನ ಕಟ್ಲಿಕ್ಕೆ ನಮ್ಮ ಹತ್ರ ಆಗೋದಿಲ್ಲ. ಆ, ಇದು ಸರ್ಕಾರ ವಾಣಿಜ್ಯ ಇಲಾಖೆ ವಾಪಸ್ ತೆಗೆದುಕೊಳ್ಳೇಬೇಕು, ನಮ್ಮೇಲೆ ಪ್ರೆಷರ್ ಹಾಕಬಾರ್ದು, ಇದಕ್ಕೆ ನಾವು ಕಟ್ಟೋದಿಲ್ಲ. ಯಾಕಂದ್ರೆ ಈಗ ನೋಡಿ, ನೂರು ರೂಪಾಯಿ ರೇಟ್ ಇರುತ್ತೆ ಒಂದು ಬ್ರೆಡ್ ಅಂತ ಅನ್ಕೊಳ್ಳಿ, ಐವತ್ತು ರೂಪಾಯಿ ರೇಟ್ ಇರುತ್ತೆ. ಅವರಿಗೆ ಖರ್ಚು ಅದನ್ನ ಮಾಡ್ಲಿಕ್ಕೆ ನಲವತ್ತೈದು ರೂಪಾಯಿನೋ ಅಥವಾ ನಲವತ್ತೇಳು ರೂಪಾಯಿನೋ ಈ ರೀತಿ ಖರ್ಚು ವೆಚ್ಚ ಆಗಿರುತ್ತೆ. ಅದರಲ್ಲಿ ಎಷ್ಟು ಉಳಿತಪ್ಪ? ಮೂರು ರೂಪಾಯಿ ಅಥವಾ ಎರಡು ರೂಪಾಯಿ ಇಷ್ಟು ಇನ್ಕಮ್ ಉಳಿಯುತ್ತೆ. ಆದ್ರೆ ದುಡ್ಡು ಎಷ್ಟು ನಾವು ವೆಚ್ಚ ಮಾಡಿರ್ತೀವಿ ಅಷ್ಟೇ ದುಡ್ಡು ನಮಗ್ ಬಂದಿರತ್ತೆ. ಹೀಗಾಗಿ ಅದು ಟ್ರಾನ್ಸಾಕ್ಷನ್ ಆಗಿ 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 ಅದು ಹೆಚ್ಚಿನ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಟ್ರಾನ್ಸಾಕ್ಷನ್ ಆಗ್ಬಿಟ್ಟಿರುತ್ತೆ. ಆ ಟ್ರಾನ್ಸಾಕ್ಷನ್ ಅನ್ನ ನೋಡಿ ವಾಣಿಜ್ಯ ಇಲಾಖೆ ನೋಟಿಸ್ ಕಳಿಸ್ಬಿಟ್ಟಿದೆ. ಸೊ ನೀವು ಇದ್ರೊಳಗಾಗಿ ಕಟ್ಟಲೇಬೇಕು, ಇಲ್ಲಾಂದ್ರೆ ನಿಮ್ಮ ಈಗ ಜಮೀನುಗಳನ್ನ ಅದ್ರ ಮೇಲೆ ಕೂಡ ಸರ್ಕಾರ ಹಕ್ಕನ್ನ ಚಲಾಯಿಸ್ಬೋದಲ್ವಾ, ನೀವು ಕಟ್ಲಿಲ್ಲಪ್ಪ ಅಂದ್ರೆ ಚಲಾಯಿಸ್ಬೋದು. ಅದಕ್ಕೋಸ್ಕರ ಇಲ್ಲಿ ಆ ಕಾರ್ಮಿಕ ಇಲಾಖೆ ಏನ್ ಮಾಡ್ತಾ ಇದೆ, ಒಂದು ಪ್ರತಿಭಟನೆಯನ್ನ ಬೆಂಗಳೂರಿನಲ್ಲಿ ಮಾಡ್ತಕ್ಕಂಥದ್ದು. ಸೊ ಪ್ರತಿಭಟನೆ ಈಗಾಗಲೇ ಎರಡು ದಿನದಿಂದ ಮಾಡ್ತಾ ಇದ್ದಾರೆ ಫ್ರೀಡಂ ಪಾರ್ಕ್ ನಲ್ಲಿ ಬೆಂಗಳೂರಿನಲ್ಲಿ. ಸೊ ಈಗ ಬಸ್ಸುಗಳು ಕೂಡ ಬಂದ್, ಸಂಚಾರ ಬಂದ್ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಎಲ್ಲೆಲ್ಲಿ ಪ್ರತಿಭಟನೆ ಆಗತ್ತೆ ಅಲ್ಲಲ್ಲಿ ಮಾತ್ರ ಬಂದ್ ಆಗುವಂತಹ ಸಾಧ್ಯತೆ ಇದೆ. ಇದ್ರ ಬಗ್ಗೆ ಕ್ಲಿಯರಿಟಿ ಕೊಡ್ತಾ ಇದ್ದೀನಿ. ಉಳಿದ ಎಲ್ಲ ಕಡೆನೂ ಕೂಡ ಬಂದ್ ಆಗೋದಿಲ್ಲ, ಎಲ್ಲಿ ಪ್ರತಿಭಟನೆ ನಡೆಯುತ್ತೆ ಅಲ್ಲಿ ಮಾತ್ರ ಒಂದು ಬಂದ್ ಆಗುವಂತಹ ಸಾಧ್ಯತೆ. ರಾಜ್ಯ ಕಾರ್ಮಿಕ ಪರಿಷತ್ ಅಧ್ಯಕ್ಷರು ರವಿ ಶೆಟ್ಟಿ ಅವರು ಕೂಡ ಇದರ ಬಗ್ಗೆ ಚರ್ಚೆ ಮಾಡಿದ್ರು. ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂತಹ ಸಭೆಯಲ್ಲಿ ನೇರವಾಗಿ ಹೇಳಿದ್ರು, ಸೊ ನಾವು ಪ್ರತಿಭಟನೆಯನ್ನ ನಡೆಸ್ತೀವಿ, ಮೂರು ದಿನಗಳ ಕಾಲ ಪ್ರತಿಭಟನೆ ನಡೀತೈತೆ ಅಂತ ಹೇಳಿದ್ರು. ಸೊ ಇವತ್ತು ಕೂಡ ನಡೀತಾ ಇದೆ. ಹಾಗೆ ಬಸ್ಸುಗಳು ಎಲ್ಲೆಲ್ಲಿ ನಡೀತಾ ಇದೆ ಪ್ರತಿಭಟನೆ ಅಲ್ಲಿ ಮಾತ್ರ ಬಂದಿರುತ್ತೆ. ಸೊ ಮುಂದಿನ ದಿನಗಳಲ್ಲಿ ವಾಣಿಜ್ಯ ಇಲಾಖೆ ಏನಾದರೂ ವಾಪಸ್ ತೆಗೆದುಕೊಳ್ಳಿಲ್ಲಪ್ಪ ಅಂದ್ರೆ ಇದು ಬಹುತೇಕ ಕರ್ನಾಟಕ ರಾಜ್ಯದಲ್ಲಿ ಎಲ್ಲವೂ ಕೂಡ ಬಂದ್ ಆಗುವಂತಹ ಸಾಧ್ಯತೆ ಮುಂದಿನ ದಿನಗಳಲ್ಲಿ ನಾವು ನಿರೀಕ್ಷೆಯನ್ನ ಇಡ್ಬೋದು. ಯಾಕಂದ್ರೆ ಸರ್ಕಾರ ಇದನ್ನ ವಾಪಸ್ ತೆಗೆದುಕೊಳ್ಳಿಲ್ಲಪ್ಪ ಅಂದ್ರೆ ಇದು ಹೆಚ್ಚಿನ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಆಗುವಂತಹ ಸಾಧ್ಯತೆನೂ ಕೂಡ ಇರುತ್ತೆ. ಸೊ ಈ ಒಂದು ಮಾಹಿತಿಯನ್ನ ನಿಮಗೆ ತಿಳಿಸ್ಬೇಕಾಗಿತ್ತು. ಈ ಒಂದು ಅಪ್ಡೇಟ್ ಅನ್ನ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ, ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೆ, ರೇಷನ್ ಕಾರ್ಡ್ ಇದ್ದಂತವರಿಗೆ, ಈ ಒಂದು ಕಿರಾಣಿ ಶಾಪ್ಗಳಿಗೆ, ಟೋಟಲಿ ಪ್ರತಿಯೊಬ್ಬ ಪ್ರಜೆಗಳಿಗೆ ಶೇರ್ ಮಾಡುವಂತಹ ಕೆಲಸ ನಿಮ್ದಾಗಿರುತ್ತೆ. ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ಬಿಟ್ಟಿರಿ, ಆದ್ರೆ ಈ ಒಂದು ವಿಡಿಯೋನ ಶೇರ್ ಮಾಡಿ.